ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನೀವು ನೋಡ್ತಾ ಇದ್ದೀರಾ ಲತಾ ರಘು ಯೂಟ್ಯೂಬ್ ಚಾನಲ್. ಇವತ್ತು ಈ ವಿಡಿಯೋದಲ್ಲಿ ನಾನು ನಮ್ಮ ಮಮ್ಮಿ ಮನೆಗೆ ಹೋಗಿದ್ದೆ. ಸ್ಯಾಟರ್ಡೆ ಮತ್ತು ಸಂಡೇ ಮಕ್ಕಳಿಗೆಲ್ಲ ಹಾಲಿಡೇಸ್ ಇತ್ತು ಅಂತ ಹೇಳ್ಬಿಟ್ಟು, ಆವಾಗ ಈವ್ನಿಂಗು ಬೋರ್ ಆಗ್ತಿತ್ತು, ಚಾಟ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೀವಿ. ನಾವು ರೆಗ್ಯುಲರಾಗಿ ಹೋಗುವಂಥ ಚಾಟ್ಸು ಇವತ್ತು ಕ್ಲೋಸ್ ಆಗಿತ್ತು, ಏನಕ್ಕೆ ಅಂತ ಗೊತ್ತಿಲ್ಲ. ಅದಕ್ಕೆ ನಾವು ಏರೂರು ಹತ್ರ ಇರೋ ಇದು CIT college ಇದೆಯಲ್ಲ, ಅದ್ರ ಆಪೋಸಿಟ್ ಒಂದು ಕೆಫೆ, ಶ್ರೀ ಗೋಸಲ ಕಾಫಿ ಕೆಫೆ ಅಂತ ಅಲ್ಲಿಗೆ ಹೋಗಿದ್ದೀವಿ.
ಬೇಕ್ರಿ ಐತೆ, ನಮಗೂ ಚೇಂಜ್ ಅಂತ.
ಎಲ್ಲ ಅವ್ರವ್ರಿಗೆ ಏನೇನು ಬೇಕೋ ಆರ್ಡ್ರ್ ಮಾಡಿ ತಿಂತಾ ಇದ್ದಾರೆ. ಪನ್ನೀರ್ ರೋಲ್ ತೊಗೊಂಡಿದ್ರು. ಆಮೇಲೆ ಇವನು ಸ್ಯಾಂಡ್ವಿಚ್ ನನ್ನ ಮಗ ತಗೊಂಡಿದ್ದ. ಮತ್ತು ನೂಡಲ್ಸ್ ನನ್ನ ಮಗಳು ತೊಗೊಂಡು ತಿನ್ನಲೇ ಇಲ್ಲ, ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು. ಅವಳಿಗೆ ಯಾಕೋ ಇಷ್ಟ ಆಗಲಿಲ್ವಂತೆ, ಚೆನ್ನಾಗಿಲ್ಲ ಅಂತ ತಿಂದಿಲ್ಲ. ಅವಳು ಯಾವಾಗಲೂ ಅಷ್ಟೇ, ಅದು ಕೊಡಿಸಿ ಇದು ಕೊಡಿಸಿ ಅಂತ ಹೇಳ್ಬಿಟ್ಟು ಅದು ಹಂಗೆ ಮಾಡುತ್ತೆ, ತಿನ್ನಲ್ಲ ಹುಡುಗಿ. ನೋಡಿದ್ರಲ್ಲ ಪಾಪು ಹೇಗೆ ಎಂಜಾಯ್ ಮಾಡ್ತಿದ್ದ ಅಂತ. ನೂಡಲ್ಸ್ ಎಲ್ಲ ಬಿಸಿ ಇತ್ತು ಅಂತ ಹೇಳ್ಬಿಟ್ಟು ತಿಂತಾ ಇರಲಿಲ್ಲ ಅಷ್ಟು, ಮತ್ತು ತಿನ್ನಲೇ ಇಲ್ಲ, ಎಲ್ಲ ವೇಸ್ಟ್ ಮಾಡ್ತು. ನೀವು ಇಲ್ಲೇ ನಿಯರೆಸ್ಟ್ ಪ್ಲೇಸಲ್ಲಿದ್ದರೆ, ಈ ರೋಡಲ್ಲೇ ಟ್ರಾವೆಲ್ ಮಾಡ್ತಾ ಇದ್ದರೆ ಒಂದು ಸತಿ ವಿಸಿಟ್ ಮಾಡಿ ಫ್ರೆಂಡ್ಸ್, ಚೆನ್ನಾಗಿದೆ. ಆಂಬಿಯನ್ಸ್ ಎಲ್ಲ ಚೆನ್ನಾಗಿ ಸೂಪರಾಗಿದೆ, ಎಂಜಾಯ್ ಮಾಡ್ತೀರಾ ನೀವೆಲ್ಲ. ನೆಕ್ಸ್ಟ್ ಪಿಜ್ಜಾ ಆರ್ಡ್ರ್ ಮಾಡಿದರು. ನನ್ನ ಮಗ ಆರ್ಡ್ರ್ ಮಾಡಿದ್ದ, ತಿಂತಾವನೆ ನೋಡಿ. ಫ್ರೆಂಚ್ ಫ್ರೈಸ್, ಆಮೇಲೆ ಟೀ ಕಾಫಿ ಕೂಡ ಸಿಗುತ್ತೆ. ಮಸಾಲ ಟೀ, ಎಲೈಚಿ ಟೀ, ಹಾಟ್ ಕಾಫಿ ಮತ್ತು ಮಿಲ್ಕ್ ಶೇಕ್ಸ್ ಎಲ್ಲ ಇತ್ತು. ನಮಗೆಲ್ಲ ಏನೇನು ಬೇಕು ಅಂತ ತೊಗೊಂಡು ತಿಂದ್ಬಿಟ್ಟು ಎಂಜಾಯ್ ಮಾಡಿಕೊಂಡು ನಾವು ಬಂದ್ವಿ.
ಮಯೋನೀಸ್ ಅದು.
ಪಾಪು ಫ್ರೆಂಚ್ ಫ್ರೈಸ್ ಜೊತೆ ಮಯೋನೀಸ್ ಕೊಟ್ಟಿದ್ರೆ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ತಿಂತಾ ಇದ್ದಾನೆ ನೋಡಿ. ಅಲ್ಲಿಂದ ಬಂದಮೇಲೆ ಮತ್ತು ಫ್ರೈಡ್ ರೈಸು ಮತ್ತು ಗೋಬಿ ಪಾರ್ಸೆಲ್ ತಂದಿದ್ದೀವಿ. ಎಲ್ಲ ತೊಗೊಂಡು ತಿಂತಾ ಇದ್ದಾರೆ. ನಾನು ಲಾಸ್ಟಿಗೆ ತೊಗೊತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. Okay friends, thank you for watching, bye.